ರಾಜ್ಯ ದಲಿತ ಹೋರಾಟ ಸಮಿತಿಯ ವತಿಯಿಂದ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾನ್ಯ ರಾಜ್ಯಪಾಲರು ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ವಿರುದ್ಧ ಏಕಾಏಕಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವುದು ಅಸಂವಿಧಾನಿಕ ಮತ್ತು ಕಾನೂನು ಬಾಹಿರ. ಮಾನ್ಯ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಅಧೀನ ಕಾರ್ಯದರ್ಶಿಯಂತೆ ವರ್ತಿಸ್ತಾ ಇರುವುದು ನೇರವಾಗಿ ಕಾಣಿಸ್ತಾ ಇದೆ. ಈ ಕ್ರಮವನ್ನು ರಾಜ್ಯ ದಲಿತ ಹೋರಾಟ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ಕಾರ್ಮಿಕ ಹಿತರಕ್ಷಣಾ ಸಮಿತಿ ಖಂಡಿಸಿದೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ರಾಜ್ಯಪಾಲ ರಾಜ್ಯಪಾಲರಿಗೆ ರಾಜ್ಯಪಾಲ ಬೇಕು, ಬೇಕೇ ಬೇಕು. ಬೋಲೋ ಸಿದ್ದರಾಮಯ್ಯ.
ನಿಮಗೆ ಭಾರತ ಸರ್ಕಾರ ರಾಷ್ಟ್ರಪತಿ ಭವನದಲ್ಲಿ ಕಳಿಸ್ಬೇಕು ಜಿಲ್ಲಾಧಿಕಾರಿಗಳ ಮುಖಾಂತರ ಅಂತ ಕೋರಿದ್ವಿ. ಇದನ್ನು ನಿಮ್ಮ ಮನವಿಯನ್ನು ಕಳಿಸಿ.
ಅವ್ರ ರಾಷ್ಟ್ರಪತಿಗೆ ಕಳ್ಸಿಕೊಡಿ ಅಂತ ಮನವಿಯನ್ನು ಕೊಡ್ತಾ ಇದ್ದೀವಿ.
ಮಾಧ್ಯಮದವರಲ್ಲಿ ವಿನಂತಿಸುವುದೇನೆಂದರೆ, ಮೈಸೂರು ನಗರ ಪ್ರಾಧಿಕಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯಪಾಲರು ಏಕಾಏಕಿ ಸರಿಯಾದ ನಿರ್ದೇಶನವಿಲ್ಲದೆ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ ಪ್ರಕರಣವನ್ನು ದಾಖಲಿಸಿರುವುದು ನ್ಯಾಯಸಮ್ಮತವಾದದ್ದಲ್ಲ. ಆದ್ದರಿಂದ ಪ್ರಾಸಿಕ್ಯೂಷನ್ನ ಹಿಂಪಡೆಯಬೇಕೆಂದು ದಲಿತ ಹೋರಾಟ ಸಮಿತಿ, ಕಾರ್ಮಿಕ ಹಿತರಕ್ಷಣಾ ಸಮಿತಿ ಹಾಗೂ ಕಾಂಗ್ರೆಸ್ ಮುಖಂಡರು, ಸಮಸ್ತ ನಾಡಿನ ಕರ್ನಾಟಕದ ಪ್ರಜ್ಞಾವಂತರು ಈ ದಿನ ರಾ ರಾಜ್ಯಪಾಲರ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಇವಾಗ ಪಾರ್ವತಮ್ಮ ಅವ್ರ ಹೆಸರು ಮೂಡೋದಲ್ಲಿರೋದು, ಸಿದ್ದರಾಮಯ್ಯ ಅವ್ರ ಹೆಸರು ವೈಫ್ ಆಫ್ ಅಂತ ಇದೆ ಹೊರತು ಸಿ ಎಂ ಸಿದ್ದರಾಮಯ್ಯ ಅಂತ ಇಲ್ಲ. ಓಕೆನಾ ಸರ್? ಫಸ್ಟ್ ಆಫ್ ಆಲು ಅದು ಬಂದು ಇವಾಗ ಸೈಟು ಕ ಇದಾಗಿರೋದು. ಇವಾಗ ಇವರ ತಂದೆ ಮನೆ ಆಸ್ತಿನ ಗೌರ್ಮೆಂಟ್ ಅವರು ಅಕ್ವೈರ್ ಮಾಡಿಕೊಂಡು ಪರಿಹಾರವಾಗಿ ಸೈಟ್ನ ಕೊಟ್ಟಿರೋದು ಸರ್ ಅವರು. ಅದನ್ನು ಬಿ ಜೆ ಪಿ ಅವರು ಇವ್ರಿಗೆ ಯಾವುದೇ ಥರದ್ದು ನಲವತ್ತು ವರ್ಷದಿಂದ ಒಂದು ಕಪ್ಪು ಚುಕ್ಕಿ ಇರಲಿಲ್ಲ. ತುಂಬ ಷಡ್ಯಂತ್ರಗಳು ಮಾಡಿದ್ರು ಸಿದ್ದರಾಮಯ್ಯ ಅವ್ರ ಮೇಲೆ, ತುಂಬ ಷಡ್ಯಂತ್ರಗಳು ಮಾಡಿದ್ರು. ಯಾವುದು ಜಗ್ಲಿಲ್ಲ, ಬಗ್ಲಿಲ್ಲ, ಕುಗ್ಲಿಲ್ಲ ಅವರು. ಆ್ಯಕ್ಚುಲಿ ಏನಾಯಿತು ಇವ್ರಿಗೆ, ಇದೊಂದು ನೆಪ ಅಷ್ಟೇ ಬಿ ಜೆ ಪಿಯವ್ರಿಗೆ, ಇದೊಂದು ನೆಪ. ಯಾಕಂತಂದರೆ ಅಪ್ಪಾಜಿಯವರು, ಸಿದ್ದರಾಮಯ್ಯ ಅಪ್ಪಾಜಿಯವರು ಪಕ್ಕ ಲೆಕ್ಕದಲ್ಲಿ ಪಕ್ಕ. ಕೊರೋನಾ ಟೈಮಲ್ಲಿ ಸರ್ ಎಷ್ಟು ನುಂಗಿ ನೀರು ಕುಡ್ದಿದ್ದಾರೆ ಗೊತ್ತಾ ಸರ್? ಒಂದು ಮಾಸ್ಕ್ಗೆ ಹದಿನೈದು ರೂಪಾಯಿ ಮಾಸ್ಕ್ಗೆ ಮೂವತ್ತು ರೂಪಾಯಿ ಅಂತ ಹೇಳಿದ್ದಾರೆ. ಅದು ಸರಿನಾ?
ಪ್ರತಿಭಟನೆಯಲ್ಲಿ ದಲಿತ ಹೋರಾಟ ಸಮಿತಿ, ಕಾರ್ಮಿಕ ಹಿತರಕ್ಷಣಾ ಸಮಿತಿ, ಕಾಂಗ್ರೆಸ್ ಮುಖಂಡರಾದ ಮಾನ್ಯ ಸಿದ್ದಪ್ಪ, ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಮೊಹಮ್ಮದ್ ಶಿಸ್ಟಡನ್, ಸಿದ್ದರಾಜು, ರಾಜಣ್ಣ, ಮಹದೇವಣ್ಣ, ಪ್ರಕಾಶ್, ಅಂಕಪ್ಪ, ರವಿ, ರುದ್ರಪ್ಪ, ಮಹದೇವ್, ವನಜಾಕ್ಷಿ, ಸುಜಾತ, ನಾಗಣ್ಣ, ಸೋಮಣ್ಣ, ಮಹದೇವಮ್ಮ, ಪುಟ್ಟನಂಜಮ್ಮ, ಸಿದ್ದರಾಜು, ಕಾರ್ಮಿಕ ಮುಖಂಡರು ಕಾಂಗ್ರೆಸ್ ಜಯಸುಂದ್ರಮ್ಮ, ಪ್ರಮೋದ್, ರಾಮಕೃಷ್ಣ, ಮಹದೇವಯ್ಯ, ಮಹದೇವಸ್ವಾಮಿ ಹಾಗೂ ಮುಂತಾದವರು ಭಾಗವಹಿಸಿದ್ರು.